ಹಲೋ ಸ್ನೇಹಿತರೆ, welcome back to Shubha channel. ಈ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಅಮಾವಾಸ್ಯೆ ಇದೆ. ಹಾಗಾಗಿ ಅಮಾವಾಸ್ಯೆಯ ದಿನ ನಾವು ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು, ಇದರಿಂದ ನಿಮಗೆ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತೆ, ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಳೆ ರಾತ್ರಿ ನೀವು ಮಲಗೋ ಸಮಯದಲ್ಲಿ 10 ರೂಪಾಯಿ ನೋಟಿನ ಮೇಲೆ ಅಮ್ಮನ ಮಂತ್ರವನ್ನು ಬರೆದು ನಿಮ್ಮ ಕೋರಿಕೆಗಳನ್ನು ಬರೀಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತ ಪ್ರೀವಿಯಸ್ ವಿಡಿಯೋಗಳಲ್ಲಿ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಎಲ್ಲರಿಗೂ ಸಂಪತ್ತು ಹಾಗೂ ಹಣವನ್ನು ಸಂಪಾದಿಸಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಅದಕ್ಕಾಗಿ ಎಷ್ಟೆಲ್ಲ ಪ್ರಯತ್ನ ಪಡ್ತಾನೆ ಇರ್ತಾರೆ. ಅದೃಷ್ಟ ಸಹ ಇದ್ದರೂ ಕೂಡ ಹಣ ಸಂಪಾದಿಸಲು ಸಾಧ್ಯವಾಗ್ತಾನೇ ಇರಲ್ಲ. ನಿಮ್ಮ ಅದೃಷ್ಟ ಪಡಿಬೇಕು, ನೀವು ಹಣ ಸಂಪಾದನೆ ಮಾಡಬೇಕು, ಸಂಪಾದನೆ ಮಾಡಿದ್ದು ಕೈಯಲ್ಲಿ ನಿಲ್ಲಬೇಕು ಅನ್ನೋದಾದರೆ, ನಿಮಗೆ ಅದೃಷ್ಟ ಅನ್ನೋದು ಕುಲಾಯಿಸಬೇಕು ಅನ್ನೋದಾದರೆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ರೋಸ್ ವಾಟರ್. ರೋಸ್ ವಾಟರನ್ನು ನಾವು ಸಾಮಾನ್ಯವಾಗಿ ತ್ವಚೆಯ ಆರೈಕೆಗೆ ಬಳಸ್ತಾ ಇರ್ತೀವಿ. ಆದರೆ ಸ್ನಾನ ಮಾಡುವ ನೀರಿಗೆ ರೋಸ್ ವಾಟರ್ ಹಾಕೋದ್ರಿಂದ ಅನೇಕ ಪ್ರಯೋಜನಗಳು ಕೂಡ ಸಿಗುತ್ತೆ. ಇದು ಭೌತಿಕ ಸೌಕರ್ಯಗಳನ್ನು ಕೂಡ ಹೆಚ್ಚು ಮಾಡುತ್ತೆ. ಇನ್ನು ನಿಮಗೆ ಎಂದಿಗೂ ಸಂಪತ್ತಿನ ಕೊರತೆ ಆಗದಂತೆ ನೋಡಿಕೊಳ್ಳುತ್ತೆ. ಅಲ್ಲದೆ ಇದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ನಿವಾರಣೆ ಮಾಡುತ್ತೆ. ಸ್ನಾನದ ನೀರಿಗೆ 1 ಹನಿ ಅಥವಾ 2 ಹನಿ ಆಗಷ್ಟು ನೀವು ರೋಸ್ ವಾಟರನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಸ್ವಾಭಿಮಾನ ಅನ್ನೋದು ಹೆಚ್ಚಾಗುತ್ತೆ. ಅಕಸ್ಮಾತ್ ನಿಮಗೆ ರೋಸ್ ವಾಟರ್ ಇರಲಿಲ್ಲ ಮನೇಲಿ ಅನ್ನೋದಾದರೆ ರೋಸ್ ಪೆಟಲ್ ಇರುತ್ತಲ್ಲ ಸ್ನೇಹಿತರೆ, ಆ ರೋಸ್ ಪೆಟಲನ್ನೇ ನೀವು ಸ್ನಾನ ಮಾಡೋ ಬಕೆಟಿಗೆ ನೀವು ಹಾಕಿ ಒಂದು 5 ನಿಮಿಷಗಳ ಕಾಲ ಅಥವಾ ಒಂದು 2 ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಈಗ ಎಲ್ಲ ಕಡೆ ಶಾಪ್ಗಳಲ್ಲಿ ರೋಸ್ ವಾಟರ್ ಅಂತ ಸಿಗುತ್ತೆ. ನೀವು ರೋಸ್ ವಾಟರ್ ತೊಗೊಂಬಂದು ಒಂದು 2 ಹನಿ ಆಗಷ್ಟು ನೀವು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಅಕಸ್ಮಾತ್ ಇಲ್ಲ ಅನ್ನೋರು ರೋಸ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಪೂಜೆಗೆ ರೋಸ್ ತೊಗೊಂಬಂದು ಹೂವಿನ ದಳಗಳು ಪೆಟಲನ್ನು ತೆಗೆದು ನೀವು ನೀರಿಗೆ ಹಾಕಿ ನೀವು ಸ್ನಾನ ಮಾಡಬೇಕಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ಕರಿಬೇವು. ಈ ಕರಿಬೇವಿನ ಸೊಪ್ಪು ನಾವು ಎಲ್ಲರ ಅಡುಗೆ ಮನೆಗಳಲ್ಲಂತೂ ಇದ್ದೇ ಇರುತ್ತೆ. ಹಾಗಾಗಿ ನೀವು ಬಿಸಿ ಬಿಸಿ ನೀರಿಗೆ ಕೆಲ ಕರಿಬೇವಿನ ಎಲೆಗಳನ್ನು ಹಾಕಿ ಸ್ವಲ್ಪ ಹೊತ್ತಿನ ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಇದರಿಂದ ನಿಮ್ಮ ಆರೋಗ್ಯದ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಅಲ್ಲದೆ ಯಾವುದಾದ್ರೂ ನೀವು ಕನಸು ಕಂಡಿದ್ದರೆ ಅದನ್ನು ಈಡೇರಿಸಿಕೊಳ್ಳಲು ಕೂಡ ಇದು ಸಹಾಯ ಮಾಡುತ್ತೆ. ಇದರಿಂದ ಲಕ್ಷ್ಮೀದೇವಿ ಮತ್ತು ಕುಬೇರರ ಆಶೀರ್ವಾದ ಕೂಡ ಸಿಗುತ್ತೆ. ಮೂರನೇ ವಸ್ತು ಯಾವುದು ಅನ್ನೋದಾದರೆ ಕೊಬ್ಬರಿ ಎಣ್ಣೆ ಸ್ನೇಹಿತರೆ. ಕೊಬ್ಬರಿ ಎಣ್ಣೆನ ನೀವು ಒಂದು 1/4 ಟೀ ಸ್ಪೂನ್ ಆಗಷ್ಟು ಕೊಬ್ಬರಿ ಎಣ್ಣೆಯನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ಚರ್ಮದ ಅಂದ ಸಹ ಹೆಚ್ಚಾಗುತ್ತೆ. ಇದ್ರ ಜೊತೆ ನೀವು ಕೆಲ ಗ್ರಹಗಳ ದೋಷದಿಂದ ಸಹ ಮುಕ್ತಿ ನೀಡುತ್ತೆ ಅಂತಲೇ ಹೇಳ್ಬೋದು. ಈ ಕಾರಣದಿಂದಾಗಿ ನಿಮ್ಮ ಹಣೆ ಬರಹದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಕೂಡ ನೀವು ಅನುಭವಿಸ್ಬೋದು. ಇದು ನಿಮ್ಮ ಅದೃಷ್ಟವನ್ನು ಸಹ ಈ ಸಮಯದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಸ್ನಾನ ಮಾಡೋ ನೀರಿಗೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ನೀವು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಸ್ನಾನ ಮಾಡಬೇಕಾಗತ್ತೆ. ಇಲ್ಲಿ 3 ವಸ್ತುಗಳು ತಿಳಿಸ್ಕೊಟ್ಟಿದ್ದೀನಿ. ಈ 3 ವಸ್ತುಗಳು ಹಾಕಿ ನೀವು ಸ್ನಾನ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದು ಇರುತ್ತೋ ನೋಡಿ, ಈ 3 ವಸ್ತುಗಳಲ್ಲಿ ಒಂದನ್ನಾದರೂ ನೀವು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಬೇಕಾಗತ್ತೆ. ನಾಳೆ ಅಮಾವಾಸ್ಯೆ ಇದೆ, ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನಾಳೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ವಾರಾಹಿ ದೇವಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆಯೇ ಅಷ್ಟಮಿ, ಪಂಚಮಿ ಆಗ್ಬೋದು, ಮಂಗಳವಾರ, ಶುಕ್ರವಾರ ಆಗ್ಬೋದು, ತುಂಬಾ ವಿಶೇಷವಾದ ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ಪೂಜೆ ಮಾಡೋದು, ಅಮ್ಮನನ್ನು ಬೇಡ್ಕೊಳ್ಳೋದು, ಅಮ್ಮನ ನನ್ನ ಆಸೆಗಳನ್ನು ನೆರವೇರಿಸಮ್ಮ ಅಂತ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಯಾಕೆಂದರೆ ಅಮ್ಮ ನಾವು ಏನು ಕೇಳ್ಕೊಂಡ್ರೆ ಅತಿ ಶೀಘ್ರವಾಗಿ ನಮ್ಮ ಆಸೆಗಳು, ನಮ್ಮ ಕೋರಿಕೆಗಳನ್ನು ನಡೆಸ್ಕೊಡ್ತಾಳೆ. ಹಾಗಾಗಿ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ನಾವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಇನ್ನು ನಾಳೆ ಏನು ಮಾಡಬೇಕು ಅನ್ನೋದಾದರೆ, ನಾಳೆ ಬೆಳಗ್ಗೆನೂ ಪೂಜೆ ಮಾಡ್ಕೊಂಡಿರ್ತೀರ, ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಅಮ್ಮನ ಫೋಟೋ ಇತ್ತು ಅಂದರೆ ಅಥವಾ ವಿಗ್ರಹ ಇತ್ತು ಅಂದರೆ ಅಮ್ಮನ ಫೋಟೋಗೆ, ವಿಗ್ರಹಕ್ಕೆ ನೀವು ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ಫೋಟೋ ಇಲ್ಲ ಅಥವಾ ವಿಗ್ರಹನೂ ಇಲ್ಲ, ಏನು ಮಾಡಬೇಕು ಅನ್ನೋದಾದರೆ ಒಂದು ದೀಪವನ್ನು ಹಚ್ಚಿ, ತುಪ್ಪದ ದೀಪ ಹಾಕ್ಬೋದು ಅಥವಾ ಎಣ್ಣೆ ದೀಪನೂ ಆಗ್ಬೋದು. ಒಂದು ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ನೀವು ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿ ದೀಪದಲ್ಲೇ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ನಂತರ ನೀವು ಅಮ್ಮನಿಗೆ ಇಷ್ಟವಾದ ಪ್ರಸಾದವನ್ನು ಇಡಬೇಕು ಸ್ನೇಹಿತರೆ. ಗೆಣಸು ಹಾಕ್ಬೋದು, ಕಡಲೆಕಾಯಿ ಹಾಕ್ಬೋದು, ಅಥವಾ ಬೆಲ್ಲದ ಪಾನಕ, ಕೋಸಂಬರಿ ಅಥವಾ ದಾಳಿಂಬ್ರೆ ಹಣ್ಣು, ಈ ರೀತಿಯ ಯಾವುದಾದ್ರೂ ಒಂದೊಂದು, ಅಥವಾ ನಿಮ್ಮ ಮನೇಲಿ ಏನು ಸಿಹಿ ಪದಾರ್ಥ ಇರುತ್ತೆ ನೋಡಿ, ಆ ಸಿಹಿ ಪದಾರ್ಥವನ್ನು ನೀವು ಪ್ರಸಾದವಾಗಿ ಅಮ್ಮನಿಗೆ ಇಡಬೇಕಾಗತ್ತೆ. ಅಲ್ಲೇ ಕೂತ್ಕೊಂಡು ಅಮ್ಮನ ಮಂತ್ರ ನಿಮ್ಗೆ ಯಾವುದು ಬರುತ್ತೋ ಅಮ್ಮನ ಮಂತ್ರ ಅದನ್ನು ಹೇಳ್ಕೊಬೋದು. ಅಕಸ್ಮಾತ್ ನನಗೆ ಯಾವುದೂ ಮಂತ್ರ ಬರಲ್ಲ ಅಂದರೆ ಓಂ ವಾರಾಹಿ ದೇವಿಯೇ ನಮಃ ಅಂತ ನೀವು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಅಮ್ಮನ ಮಂತ್ರವನ್ನು ಹೇಳ್ತಾ ನೀವು ಸಾಯಂಕಾಲ ಪೂಜೆ ಮಾಡಬೇಕಾಗತ್ತೆ. ಇನ್ನು ನಂತರ ನೀವು ರಾತ್ರಿ ಇನ್ನೇನು ಊಟ ಆಗಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಅದಕ್ಕೆ ಚೆನ್ನಾಗಿರುವಂಥ ಒಂದು 10 ರೂಪಾಯಿ ನೋಟ್ ಬೇಕಾಗುತ್ತೆ ಸ್ನೇಹಿತರೆ ಇದನ್ನು ಮಾಡೋದಕ್ಕೆ. ಹಾಗಾಗಿ ಇದನ್ನು ಇನ್ನೇನು ರಾತ್ರಿ ಮಲಗೋ ಸಮಯದಲ್ಲೇ ನೀವು ಒಂದು ರೆಡ್ ಪೆನ್ ಬೇಕಾಗುತ್ತೆ, ಒಂದು ಚೆನ್ನಾಗಿರುವಂಥ 10 ರೂಪಾಯಿ ನೋಟು, ಅದು ಎಲ್ಲೂ ಹರಿದಿರಬಾರ್ದು ಅಂತ ಸ್ವಲ್ಪ ಹೊಸ ನೋಟಿದ್ರೆ ಒಳ್ಳೆಯದು. ಅಂತಹ ಒಂದು 10 ರೂಪಾಯಿ ನೋಟನ್ನು ನೀವು ತೊಗೊಬೇಕಾಗತ್ತೆ. ನೋಡು, ಅಮ್ಮನನ್ನು ನೆನೆದು ನೀವು ಹಾಸಿಗೆ ಮೇಲಾಗಲಿ ಅಥವಾ ಕೆಳಗಡೆ ಆದರೂ ಕೂತ್ಕೊಂಡು ಅಮ್ಮನ ಈ ಒಂದು ಮಂತ್ರ ತುಂಬಾ ಪವರ್ಫುಲ್ ಮಂತ್ರ, ವಜ್ರಘೋಷಂ ಅಂತ. ಈ ಮಂತ್ರವನ್ನು ರೆಡ್ ಪೆನ್ನಲ್ಲಿ ಆ 10 ರೂಪಾಯಿ ನೋಟಿನ ಮೇಲೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ ಚಿತ್ರದಲ್ಲಿ, ಈ ರೀತಿಯಲ್ಲಿ ಈ ಭಾಗದಲ್ಲಿ ನೀವು ವಜ್ರಘೋಷಂ ಅಂತ ಬರಿಬೇಕಾಗತ್ತೆ. ಕೆಳಗಡೆ ನಾನು ಮನೆ ಅಂತ ಬರ್ತೀನಿ, ನೀವು ಆ ಜಾಗದಲ್ಲಿ ಏನು ಬೇಕಾದರೂ ಬರಿಬೋದು. ಅಂದರೆ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ ಅದನ್ನು ಬರಿಬೇಕಾಗತ್ತೆ. ಈಗ ನನಗೆ ಮನೆ ಬೇಕು ಅನ್ನೋದಾದರೆ ಮನೆ ಅಂತ ಬರೀರಿ. ಸೈಟ್ ಬೇಕು ಅನ್ನೋದಾದರೆ ಸೈಟ್, ಇನ್ನೇನು ಸೈಟ್ ತೊಗೊಬೇಕು, ನಾನು ತುಂಬ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ ಸೈಟ್ ತೊಗೊಳಕ್ಕೆ ಅನ್ನೋರು ನೀವು ಸೈಟ್ ಅಂತ ಬರೀಬೋದು. ಅಥವಾ ಕೆಲಸ ಹುಡುಕ್ತಾ ಇದ್ದೀನಿ ಅನ್ನೋದಾದರೆ ಜಾಬ್ ಅಂತ ಬರೆಯೋದು, ಅಥವಾ ಕೆಲಸ ಅಂತ ಬರೆಯೋದು, ಅಥವಾ ನನಗೆ ಗೌರ್ಮೆಂಟ್ ಜಾಬ್ ಅಂತ ಇದ್ದರೆ ನೀವು ಗೌರ್ಮೆಂಟ್ ಕೆಲಸ ಅಂತಲೇ ಬರೆಯೋದು, ಅಥವಾ ಗೌರ್ಮೆಂಟ್ ಜಾಬ್ ಅಂತಲೇ ಬರೀಬೇಕು. ಇನ್ನು ಮಕ್ಕಳು ಚೆನ್ನಾಗಿ ಓದಬೇಕು ಅಂದರೆ ವಿದ್ಯಾಭ್ಯಾಸ ಅಂತ ಬರೆಯೋದು, ಅಥವಾ ನೀವು ಯಾರಿಗೋ ಸಾಲ ಕೊಟ್ಟಿದ್ದೀರಾ ಅದು ವಾಪಸ್ ಬರಬೇಕು ಅನ್ನೋದಾದರೆ ನೀವು ಎಷ್ಟು ಅಮೌಂಟು ಸಾಲ ಕೊಟ್ಟಿರ್ತಾರೆ ನೋಡಿ, ಆ ಅಮೌಂಟನ್ನು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ನೀವು ಯಾರಿಗಾದರೂ ಸಾಲ ಕೊಡಬೇಕು ಅನ್ನೋದಾದರೆ ಅತಿ ಶೀಘ್ರವಾಗಿ ಸಾಲ ತೀರ್ಲಮ್ಮ ಅಂತ ಆ ಅಮೌಂಟನ್ನು, ಒಂದು ಅಮೌಂಟ್ ಅಂದರೆ ಯಾವುದಾದ್ರೂ ನಿಮ್ಮದು ದೊಡ್ಡದು, ಈಗ ನೀವೊಂದು 5-6 ಕಡೆ ಸಾಲ ಮಾಡಿರ್ತೀರ, ಅದರಲ್ಲಿ ಒಂದು ದೊಡ್ಡ ಅಮೌಂಟ್ ಅಂತ ಇರುತ್ತಲ್ಲ ಸ್ನೇಹಿತರೆ, ಆ ಅಮೌಂಟನ್ನು ಆ 10 ರೂಪಾಯಿ ನೋಟಿನ ಮೇಲೆ ಬರಿಬೇಕಾಗತ್ತೆ. ಅಥವಾ ನೀವು ವಿದೇಶಕ್ಕೆ ಹೋಗಬೇಕು ಅನ್ನೋದಾದರೆ, ಏನು ವಿದೇಶಕ್ಕೆ ಕೆಲಸಕ್ಕಾಗಲಿ ಅಥವಾ ಜಾಬಿಗೋಸ್ಕರ ಹೋಗ್ತೀನಿ ಅನ್ನೋದಾದರೆ ನೀವು ಅದನ್ನು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನಿಮ್ಮ ಆಸೆ ಏನಿರುತ್ತೆ ನೋಡಿ, ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಒಂದನ್ನು ಮಾತ್ರ ಅದರ ಮೇಲೆ ಬರಿಬೇಕು. ಯಾವುದಾದ್ರೂ ಪರವಾಗಿಲ್ಲ, ಸೈಟು, ಮನೆ, ಜಾಬು, ವಿದ್ಯಾಭ್ಯಾಸ ಈ ರೀತಿಯಾಗಿ, ಅಥವಾ ನಂದು ಕೋರ್ಟ್ ಕೇಸು ತೀರ್ಪು ಅತಿ ಶೀಘ್ರವಾಗಿ ಬರಬೇಕು ಅಂತ ಕೋರ್ಟ್ ಅನ್ನೋದಾಗಲಿ, ಈ ರೀತಿಯಾಗಿ ಒಂದೇ ಒಂದು ವರ್ಡಲ್ಲಿ ನೀವು ಆದಮೇಲೆ ನೀವು 10 ರೂಪಾಯಿ ನೋಟನ್ನು ಇಟ್ಕೊಂಡು ನೀವು ನಿಮಗೆ ಈಗ ಮನೆ ಅಂತಂದರೆ ಮನೆ ತೊಗೊಬೇಕು, ಯಾವ ಏರಿಯಾದಲ್ಲಿ ಮನೆ ತೊಗೊಬೇಕು, ಹೇಗಿರಬೇಕು ನಿಮ್ಮ ಮನೆ, ಅದೊಂದು ಇಮ್ಯಾಜಿನ್ ಮಾಡಿಕೊಂಡು ನೀವು ಅಮ್ಮನನ್ನು ಬೇಡ್ಕೊತ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಬೇಕು.
ಬರೆದಿದ್ದ
ವಜ್ರಘೋಷಂ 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 ಅಂತ ನೀವು ಅಮ್ಮನನ್ನು ನೆನೆದು, ಅಮ್ಮ ನಾನು ಈ ಥರ ಮನೆ ತೊಗೊಬೇಕು ಅಂತಿದ್ದೀನಿ, ನನಗೆ ಅತಿ ಶೀಘ್ರವಾಗಿ ನಾನು ಮನೆ ತೊಗೊಳ್ಳೋ ಹಾಗಾಗಲಿ, ಅಟ್ಲೀಸ್ಟು ಈ ವರ್ಷದಲ್ಲಿ ನಾನು ಮನೆ ತೊಗೊಬೇಕು. ಯಾಕೆಂದರೆ ಮನೆ ಸೈಟು ಅನ್ನೋದು ಎಲ್ಲ ಸಣ್ಣ ಸಣ್ಣ ಕೆಲಸಗಳಲ್ಲ ಸ್ನೇಹಿತರೆ, ಸ್ವಲ್ಪ ದೊಡ್ಡ ಅಮೌಂಟ್ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಇಷ್ಟೇ ದಿನ ಅಂತ ಒಂದು 10 ದಿನದಲ್ಲಿ ನನಗೆ ಕೆಲಸ ಆಗಬೇಕು, ಒಂದು ವಾರದಲ್ಲಿ ಕೆಲಸ ಆಗಬೇಕು ಅಂತಲ್ಲ ಸ್ನೇಹಿತರೆ. ಇದು ಎಲ್ಲ ದೊಡ್ಡ ಅಮೌಂಟ್ ಆಗಿರೋದ್ರಿಂದ ಈ ವರ್ಷದಲ್ಲಿ ನಾವು ಇಯರ್ ಕೂಡ ಮೆನ್ಷನ್ ಮಾಡ್ಬೋದು. 2024ನೇ ಇಸ್ವಿಯಲ್ಲಿ ನಾನು ಒಂದು ಮನೆಯನ್ನು ತೊಗೊಳೋಕ್ಕಾಗಲ್ಲಮ್ಮ, ಅಥವಾ ಒಂದು ಸೈಟ್ ತೊಗೊಬೇಕಮ್ಮ ಅಂತ ನೀವು ಆ ಏನು 2024 ಅಥವಾ 25 ಅನ್ನೋದಿದೆಯಲ್ಲ ಅದನ್ನು ನೀವು ಮೆನ್ಷನ್ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ದೊಡ್ಡ ದೊಡ್ಡ ವಿಷಯಕ್ಕೆ ಮಾಡಿ, ಇನ್ನು ಚಿಕ್ಕ ಚಿಕ್ಕ ವಿಷಯಗಳು ಅಂದರೆ ನೀವು ಯಾರಿಗೊಂದು 50,000 ರೂಪಾಯಿ ಸಾಲ ಕೊಟ್ಟಿದ್ದೀರಾ ಅನ್ನೋದಾದರೆ ನನಗೊಂದು 10 ದಿನದಲ್ಲಿ ನನಗೆ ವಾಪಸ್ ಬರಬೇಕು, ಒಂದು 5 ದಿನದಲ್ಲಿ ವಾಪಸ್ ಬರಬೇಕು, ಈ ರೀತಿಯಾಗಿ ಕೂಡ ನೀವು ಬೇಡ್ಕೊಬೋದು. ಹಾಗಾಗಿ ನಿಮ್ಮ ಆಸೆಗಳನ್ನು, ನಿಮ್ಮ ಕೋರಿಕೆಗಳನ್ನು ಅಮ್ಮನ ಹತ್ರ ಹೇಳ್ಕೊಂಡು ಈ ರೀತಿಯಾಗಿ ಬರೆದು ನೀವು ಅದನ್ನು ವಜ್ರಘೋಷಂ ಅನ್ನೋದನ್ನು ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ನಿಮ್ಗೆ ಎಷ್ಟು ಟೈಮ್ ಇರುತ್ತೆ ನೋಡಿ ಅಷ್ಟು ಸಾರಿ ಹೇಳ್ಕೊಂಡು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇನ್ನು ಮಲಗೋ ಸಮಯದಲ್ಲೂ ಅಷ್ಟೇ ನಿಮ್ಮ ಈ ಒಂದು ಕೋರಿಕೆ ಏನು ಬರೆದಿರ್ತೀರ ನೋಡಿ ಅದನ್ನು ಅಮ್ಮನ ಹತ್ರ ಬೇಡ್ಕೊತಾನೆ ನೀವು ಮಲಗಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದು ನೀವು ಅದನ್ನು ನಿಮ್ಮ ಏನು ಕ್ಯಾಶ್ ಬಾಕ್ಸ್ ಇರುತ್ತಲ್ಲ ಅಲ್ಲೂ ಇಟ್ಕೊಬೋದು. ಇಲ್ಲ ಅಂದರೆ ನಾನು ಪ್ರತಿದಿನ ಅದನ್ನು ನೋಡ್ತೀನಿ ಅನ್ನೋರಾದರೆ ನೀವು ದಿಂಬಿನ ಕೆಳಗಡೆನೂ ಇಟ್ಕೊಬೋದು ಸ್ನೇಹಿತರೆ. ದಿನ ರಾತ್ರಿ ಮಲಗೋ ಸಮಯದಲ್ಲಿ ನೀವು ವಜ್ರಘೋಷಂ ಅಂತ ಹೇಳಿಕೊಂಡು ನೀವು ಏನು ಮನೆ ಅಂತ ಬರ್ದಿರ್ತೀರಲ್ಲ, ಅಮ್ಮ ನನಗೆ ಮನೆ ಅತಿ ಶೀಘ್ರವಾಗಿ ಆಗ್ಲಮ್ಮ ಅಂತ ಅಮ್ಮನನ್ನು ಬೇಡ್ಕೊತ ನೀವು ಆ ನೋಟನ್ನು ನೋಡಿ ಮತ್ತು ನೀವು ಅಮ್ಮನನ್ನು ಬೇಡ್ಕೊತ ತಲೆದಿಂಬಿನ ಕೆಳಗಡೆನೂ ಇಟ್ಕೊಂಡು ಮಲಗ್ಬೋದು. ಇಲ್ಲ ತಲೆದಿಂಬಿನ ಕೆಳಗಡೆ ಮೇಂಟೈನ್ ಮಾಡೋಕ್ಕಾಗಲ್ಲ, ನೋಟ್ ಹರಿದೋಗ್ಬಿಡುತ್ತೆ ಅಥವಾ ಬೇರೆ ಯಾರಾದರೂ ಬರ್ತಿರ್ತಾರೆ ಮನೆಗೆ ಅನ್ನೋರು ನೀವು ಅದನ್ನು ಒಂದು ನಿಮ್ಮ ಪರ್ಸು ಅಥವಾ ವ್ಯಾಲೆಟಲ್ಲಿ ಕೂಡ ಇಟ್ಕೊಬೋದು. ಆಗ ನೀವು ಪರ್ಸು ಓಪನ್ ಮಾಡ್ತಿರಲ್ಲ, ಅವಾಗೆಲ್ಲ ನೀವು ಆ ನೋಟನ್ನು ತೆಗೆದು ಆ ನೋಟ್ ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು ಮತ್ತು ಹರಿಯೋ ರೀತಿಯಾಗಿ ಇಟ್ಕೊಬಾರ್ದು, ತುಂಬ ಸೇಫಾಗಿ ಇಟ್ಕೊಬೇಕು. ಎಷ್ಟು ದಿನ ಇರಬೇಕು ಅನ್ನೋದಾದರೆ ನಿಮ್ಮ ಆಸೆ ಈಡೇರೋ ತನಕ ನೀವು ಅದನ್ನು ಪರ್ಸಲ್ಲಿ ಇಟ್ಕೊಬೋದು ಸ್ನೇಹಿತರೆ. ಅಕಸ್ಮಾತ್ ಹರಿತು, ನಾನು ಸೇಫಾಗಿ ಇಟ್ಕೊಂಡಿದ್ದೆ ಆದರೂ ನೋಟು ಹರಿದೋಯ್ತು ಅನ್ನೋರಾದರೆ ನೀವು ನೆಕ್ಸ್ಟು ಅಮಾವಾಸ್ಯೆ ದಿನ ಆಗಲಿ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಮತ್ತೆ ಇದೇ ರೀತಿಯಾಗಿ ರೆಡ್ ಪೆನ್ ತೊಗೊಂಡು, ಇದಕ್ಕೆ ರೆಡ್ ಪೆನ್ನೇ ಬೇಕಾಗತ್ತೆ. ರೆಡ್ ಪೆನ್ನಲ್ಲಿ ನೀವು ವಜ್ರಘೋಷಮ್ಮ ಅಂತ ಬರೆದು ಏನು ನೀವು ಇಷ್ಟು ದಿನ ಯಾವ ನೀವು ಅಂದರೆ ಏನು ಬರ್ಕೊಂಡಿದ್ರಿ ನೋಡಿ, ಅದನ್ನೇ ನೀವು ಮತ್ತೆ ನೋಟಿನ ಮೇಲೆ ಬರ್ಕೊಂಡು ಮತ್ತೆ ಅದೇ ರೀತಿಯಾಗಿ ನೀವು ಅಕಸ್ಮಾತ್ ಅರಿಯುತ್ತೆ ಅನ್ನೋದಾದರೆ ನೀವು ಕ್ಯಾಶ್ ಬಾಕ್ಸಲ್ಲಿಡಿ, ಇಲ್ಲ ಅಂತಂದರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ದಿಂಬಿನ ಕೆಳಗಡೆ ಇಟ್ಕೊಬೋದು. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಆಸೆ ಅನ್ನೋದು, ನಿಮ್ಮ ಕೋರಿಕೆ ಅನ್ನೋದು ಶೀಘ್ರವಾಗಿ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನಂಬಬೇಕು ನೀವು ಮೊದಲು. ಅಮ್ಮ ನನ್ನ ಆಸೆಗಳನ್ನೆಲ್ಲ ನೆರವೇರಿಸ್ತಾಳೆ, ನನ್ನ ಕೋರಿಕೆಗಳನ್ನು ನೆರವೇರಿಸ್ತಾಳೆ. ತುಂಬ ಜನಕ್ಕೆ ಅವರ ಆಸೆಗಳು ಕೋರಿಕೆಗಳು ನೆರವೇರಿದೆ ಸ್ನೇಹಿತರೆ. ಅದು ಆಗಿದೆ. ಈ ಟೈಮಲ್ಲಿ ಬರಿಬೋದಾ ಅನ್ನೋದಾದರೆ 5 ದಿನಗಳ ಕಾಲ ಅಮ್ಮನ ಮಂತ್ರಗಳನ್ನು ಬರೀಬಾರ್ದು. ಯಾಕೆಂದರೆ ತುಂಬಾ ಪವರ್ಫುಲ್ ಮಂತ್ರ ಇದು, ಹಾಗಾಗಿ ನೀವು ಬರಿಬಾರ್ದು. ನಿಮ್ಮ ಮನೇಲಿ ಬೇರೆ ಯಾರಾದರೂ ಇದ್ದರೆ ಅದನ್ನು ಬರೀಬೋದು. ನಿಮ್ಮ ಹಸ್ಬೆಂಡ್ ಆಗಲಿ, ಮಕ್ಕಳಾಗಲಿ, ಅಪ್ಪ ಅಮ್ಮ, ಅತ್ತೆ ಮಾವ ಯಾರು ಬೇಕಾದರೂ ಬರೀಬೋದು. ಇನ್ನು ನಾನು PGಲಿದ್ದೀನಿ, ಹಾಸ್ಟೆಲಲ್ಲಿದ್ದೀನಿ ಅಥವಾ ಹೊರಗಡೆ ಹೋಗಿದ್ದೀನಿ, ಅಲ್ಲಿ ಈ ರೀತಿಯಾಗಿ ಬರೀಬೋದಂದರೆ ಖಂಡಿತ ಬರೀಬೋದು ಸ್ನೇಹಿತರೆ. ನೀವು ಯಾವ ಜಾಗದಲ್ಲಿ ಇರ್ತೀರ ನೋಡಿ, ಅದೇ ಜಾಗದಲ್ಲೂ ಕೂಡ ಬರೀಬೋದು. ಹಾಗಾಗಿ ಎಲ್ಲರ ಆಸೆಗಳನ್ನು ಈಡೇರಿಸ್ಕೊಳ್ಳಿ. ಅಮ್ಮ ಎಲ್ಲರ ಆಸೆಗಳನ್ನು ಈಡೇರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.